ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ. ಸೊ ಹಿಂಗೆ ಲೊಕೇಶನ್ ಎಲ್ಲ ಸುತ್ತ ನೋಡ್ತಾ ಇದ್ವಲ್ಲ, ಅಲ್ಲಿ ಮೂಕಾಂಬಿಕೆ, ಕೊಲ್ಲೂರು ಗಿಲ್ಲೂರು ಎಲ್ಲ ಕಡೆ ಲೊಕೇಶನ್ ನೋಡಿದ್, ಮನೆ ನೋಡಿದಾಗ ಹುಡುಕಿದಾಗ ಎಲ್ಲ ಕಡೆ ಹುಡುಕಿದ್ದೀನಿ ಅಲ್ಲೆಲ್ಲ ತುಂಬ. ಆ ಟೈಮಲ್ಲಿ ಹಟ್ಟಿ ಅಂಗಡಿ ಅಂತ ಒಂದು ಊರಿದೆ, ಅಲ್ಲಿ ಹಟ್ಟಿ ಅಂಗಡಿ ಗಣಪತಿ ದೇವಸ್ಥಾನ ಅಂತಿದೆ ಅಲ್ಲಿ. ಅಲ್ಲಿಗೂ ಕರ್ಕೊಂಡೋಗಿದ್ರು ಅವ್ರು ನರಸಿಂಹಣ್ಣ. ತುಂಬ ಚಿಕ್ಕ ದೇವಸ್ಥಾನ ಇತ್ತು ಅದು, ತುಂಬ ಚಿಕ್ಕದಂದ್ರೆ ತುಂಬ ಚಿಕ್ಕದಿತ್ತು ಅದು. ಒಂದೇ ಒಂದು ಇದ್ರ ಥರ ಇತ್ತು, ಅದ್ರ ಮುಂದ್ಗಡೆ ಒಂದು ಸ್ವಲ್ಪ ಜಾಗ ಇತ್ತು. ಬಟ್ ಇವಾಗ ತುಂಬ ದೊಡ್ಡದಾಗಿದೆ, ರೂಮುಗಳು ಅದು ಇದು ಡೈನಿಂಗ್ ಹಾಲು ಎಲ್ಲ ಮಾಡಿದ್ದಾರೆ. ಅವಾಗ ತುಂಬ ಚಿಕ್ಕದಿತ್ತು ಅದು. ಇಲ್ಲಿ ಮಾಡೋಣ ಮುಹೂರ್ತ ಅಂತ ಅವರು ನರಸಿಂಹಣ್ಣನೇ ಹೇಳಿದರು. ಸರಿ, ನನಗೇನು ಮುಹೂರ್ತ ಎಲ್ಲಿ ಮಾಡಿದ್ರೆ ನಾನೇನಂತ I am not very particular, ಮುಹೂರ್ತ ಟೈಮು ಅದು ಇದು. ಸರಿ ಸಾಯಂಕಾಲ ಅಂತಂದ್ರೆ ಸಾಯಂಕಾಲ ಮಾಡೋಣ ಅಂತ ಅಂದ್ಕೊಂಡು ಸಾಯಂಕಾಲ ಚೆನ್ನಾಗಿದೆ, ಸಾಯಂಕಾಲ ಪೂಜೆ ಆಗುತ್ತೆ, ಅದೇನೋ ಪೂಜೆ ರಂಗ ಪೂಜೆ ಅಂತಲೇ ಮಾಡ್ತಾರೆ. ಆ ಮಾಡಿದಾಗ ಆ ಟೈಮಲ್ಲಿ ಮಾಡಿದ್ರೆ ಕರೆಕ್ಟಾಗಿರುತ್ತೆ, ಫಿಕ್ಸ್ ಮಾಡಿದ್ವಿ. ಸೊ ಇನ್ಯಾರು ಕ್ಯಾಮ್ರಾ ಸ್ವಿಚ್ ಆನ್ ಗೆಸ್ಟ್ ಯಾರನ್ನ ಇನ್ಯಾರು ನೋಡ್ಕೋದು ಅಂತ ಹೇಳ್ಬಿಟ್ಟು ಅಲ್ಲೇ ಹೋಗಿ ಇವರಿದ್ರು, ಯಾರು ನಾವು ಮನೆ ಕೊಟ್ರಲ್ಲ ನಮಗೆ ಚಂದ್ರಶೇಖರ್ ಅವ್ರಿಗೆ ನಾವು ಗಾಡಿ ಕಳಿಸ್ತೀವಿ, ನೀವೇ ಬಂದು ಕ್ಲಾಪ್ ಮಾಡಿ ಅಂತ ಹೇಳಿದೆ. ಸರಿ ಅಂತಂದ್ರು ಅವರು. ಅವ್ರನ್ನ ಕರೆಸಿದ್ವಿ. ಸಾಯಂಕಾಲ 6 ಗಂಟೆ ಎಲ್ಲ ರೆಡಿ. ಇಷ್ಟೊತ್ತು 6 ಗಂಟೆ ಆಗ್ತಿದೆ, ಕ್ಯಾಮ್ರಾ ಬರಲಿಲ್ಲ, ಯೂನಿಟ್ ಬರಲಿಲ್ಲ. ಯೂನಿಟನ್ನ ಮುಂಚೆ ಬರೋಕೆ ಹೇಳಿರಲಿಲ್ಲ, ಸುಮ್ಮನೆ ಎಲ್ಲ ಬಾಟ ಆಗುತ್ತಲ್ಲ, ನಾಳೆ ಬೆಳಗ್ಗೆ ಶೂಟಿಂಗ್ ಅಂದ್ರೆ ಇವತ್ತು ಬರಲಿ ಅಂತ, ಮುಹೂರ್ತಕ್ಕೆ ಮಾತ್ರ ಬರಲಿ ಅಂದ್ಕೊಂಡು ಸಾಯಂಕಾಲ ಬಂದ್ಬಿಡಿ ಅವತ್ತು ಸಾಯಂಕಾಲದೊಳಗೆ ಅಂತ ಹೇಳಿದ್ದೆ. ಬರಲೇ ಇಲ್ಲ. ಏನು ಮಾಡೋದು ಅಂದ್ರೆ ಎಲ್ಲೋ ನಾವು ಹೊರಗಡೆ ಎಲ್ಲ ಹೋಗಿ ನೋಡ್ತಾ ಇದ್ದೀನಿ ಅಲ್ಲಿ ದೇವಸ್ಥಾನದ ಹತ್ರ, ಬರ್ಲಿಲ್ವಲ್ಲ ಮುಹೂರ್ತ, ಕ್ಯಾಮ್ರಾನೇ ಬರದೆ ಮುಹೂರ್ತ ಹೆಂಗೆ ಮಾಡೋದು ಅಂತ. ಕೊನೆಗೆ ಇನ್ನೇನು ಪೂಜೆ ಶುರು ಮಾಡಿಬಿಡಿ ಪೂಜೆ ಮಾಡೋಣ, ಅಟ್ಲೀಸ್ಟ್ ಪೂಜೆ ಅದು ಮಾಡಿ ಸ್ಕ್ರಿಪ್ಟ್ ಪೂಜೆ ಮಾಡೋಣ, ಯೂನಿಟ್ ಬರಲಿಲ್ಲ, ಮುಹೂರ್ತ ಅದು ಹಂಗೆ ಆಗೋಗುತ್ತೆ, ಬಟ್ ಇವ್ರನ್ನ ಕರೆಸ್ಬಿಟ್ಟಿದ್ದೀನಿ ನಿಮ್ಮ ಹತ್ರ ಇದು ಮಾಡಿಸ್ತೀನಿ ಅಂತ ಕ್ಲಾಪು. ಸರಿ ಏನು ಮಾಡ್ತೇವೆ ಅಂತ ಲಾಸ್ಟ್ ಇನ್ನೇನು ಪೂಜೆ ಶುರು ಮಾಡ್ಕೊಂಡೆಲ್ಲ ರೆಡಿ ಮಾಡ್ಕೋತಿದ್ದಾರೆ ಅವರು ಇದ್ರದ್ದು ರಂಗಪೂಜೆ ಮಾಡೋಕ್ಕೆ. ಆವಾಗ ಬಂತು ಪೋ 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 ಅಂತ ಯೂನಿಟ್ ವ್ಯಾನ್ ಟಕ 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 ಅಂತ ಹುಡುಗ, ಅದು ಸಿನೆಟೆಕ್ ಹುಡುಗರು ರಾಜಾರಾಮ್ ಅವ್ರದ್ದು, ಇಳ್ಕೊಂಬಂದು ಎಲ್ಲ ಒಂದೆರಡು ಲೈಟ್ ಹಾಕಿ ಎಲ್ಲ ರೆಡಿ ಮಾಡಿದ್ರು. ಒಂದು 10-15 ನಿಮಿಷದಲ್ಲಿ ಶಾರ್ಟ್ ರೆಡಿ ಮಾಡ್ಕೊಂಡ್ರು. ಆ ದೇವ್ರ ಮೇಲೆ ಒಂದು ಫಸ್ಟ್ ಶಾರ್ಟು ಶೂಟ್ ಮಾಡಿದ್ವಿ. ಮಾಡಿ ಸಾಯಂಕಾಲ ಅಷ್ಟೇ, ಅದನ್ನ ಅಷ್ಟೇ ಮಾಡಿದ್ದದು ಅವತ್ತು. ಬೇರೆ ಏನಲ್ಲಿ ದೇವಸ್ಥಾನದಲ್ಲಿ ಶೂಟ್ ಮಾಡೋಂಥದ್ದೇನು ಇರಲಿಲ್ಲ ನನಗೆ ಆ ದೇವಸ್ಥಾನದಲ್ಲಿ, ಬೇರೆ ಏನು ಪ್ರಿಪೇರು ಮಾಡಿರಲಿಲ್ಲ. ನೆಕ್ಸ್ಟ್ ಡೇ ಇಂದ ಇವ್ರ ಮನೇಲಿ ಏನು ಮೇಯ್ನ್ ಹೌಸ್ ಇದೆಯಲ್ಲ, ಸುಧಾರಾಣಿ ಮನೆ ಇದೆಯಲ್ಲ ಆ ಸಿನಿಮಾದಲ್ಲಿ, ಆ ಮನೇಲಿ ಶೂಟಿಂಗ್, ರೆಗ್ಯುಲರ್ ಶೂಟಿಂಗ್ ಶುರು ಮಾಡ್ಕೊಂಡು ನೆಕ್ಸ್ಟ್ ಬೆಳಗ್ಗೆ ಹೋಗಿ ರೆಡಿ ಮಾಡ್ಕೊಂಡು. ಫಸ್ಟ್ ಶಾಟು ನಂಗೆ ಚೆನ್ನಾಗಿ ಜ್ಞಾಪಕ ಇದೆ. ನನ್ನ ಲೈಫಲ್ಲಿ ನಾನು ಡೈರೆಕ್ಟರ್ ಆಗಿ ಮಾಡಿದ ಫಸ್ಟ್ ಶಾಟು. ಒಂದು ತುಳಸಿ ಪೂಜೆ ಇದಿರುತ್ತೆ, ಆ ತುಳಸಿ ಹತ್ರ ಬಂದು ಅವಳು ಪೂಜೆ ಮಾಡ್ತಾಳೆ. ಮಾಡಿದಾಗ ಅವ್ರ ಅಜ್ಜಿ ಬಂದೇನೋ ಹೇಳ್ತಾರೆ ಅವರು. ಸೊ ಹೌದಾ ಅಂತ ಅಂದ್ರೆ ಅಲ್ಲಿಂದ ಓಡೋಗ್ತಾಳೆ. ಇದು ಶಾರ್ಟ್, ಫಸ್ಟ್ ಶಾಟು. ಹೋದ್ವಿ ಬೆಳಗ್ಗೆ ಬೆಳಗ್ಗೆ ಎಲ್ಲ ತಿಂಡಿ ಗಿಂಡಿ ತಿಂದ್ವಿ, ಎಲ್ಲ ಆಯಿತು. ಬಟ್ ಅದು ಏನೇ ಇದ್ರು ಸಿಕ್ಕಾಪಟ್ಟೆ ತುಂಬ ಎಕ್ಸ್ಪೀರಿಯನ್ಸ್ ಇತ್ತು ನನಗೆ. ಶೂಟಿಂಗು ಮಾಡಿದ್ದೆ ಬೇರೆ ಡೈರೆಕ್ಟರ್ಗಳ ಜೊತೆಗಿದ್ದಾಗಲೂ, ಅವ್ರನ್ನ ಬಿಟ್ಟೋಗೋರು, ಸುಮಾರು ಶೂಟಿಂಗ್ ಮಾಡಿದ್ದೆ. ಬಟ್ ನನ್ನ ಸಿನಿಮಾ ಫಸ್ಟ್ ಸಿನಿಮಾ ಅಲ್ಲ, ಜೊತೆಗೆ ಓಕೆ ರಮೇಶ್ ಒಂದು ಲೆವೆಲಿಗೆ ಮಾಡ್ತಾರೆ ಅಂತ ಗೊತ್ತು, ರಾಮಕೃಷ್ಣ ಮಾಡ್ತಾರೆ ಅಂತ, ಸುಧಾರಾಣಿ ಮಾಡ್ತಾರೆ, ಅಷ್ಟು ಗಂಭೀರ, ಅಷ್ಟು ತುಂಬ ಇಡೀ ಸಿನಿಮಾ ಅವ್ರ ತಲೆ ಮೇಲೆ ನಿಂತಿರುತ್ತೆ ಅದು ಆ ಪಾತ್ರ ಅನ್ನೋದು ಬೇರೆ ಇತ್ತಲ್ಲ. ಸರಿ ಮಾಡೋಣ ಅಂತಂದು ಇದ್ರ ತುಂಬ ಟೆನ್ಷನಲ್ಲೇ ಇದ್ದೆ ನಾನು. ನಮ್ಮ ಫ್ರೆಂಡ್ ಶಂಕರ್ ಹೇಳೋರು ಎಲ್ಲ, ಏ ಏನು ಟೆನ್ಷನ್ ಮಾಡ್ಕೊಂಡು ಆಗುತ್ತೆ. ಶುರು ಮಾಡಿದ್ವಿ, ಎಲ್ಲ ಶಾರ್ಟ್ ಇಟ್ವಿ, ಎಲ್ಲ ಆಯಿತು. ಒಂದೆರಡು ರಿಹರ್ಸಲ್ಲು, ಫಸ್ಟ್ ಶಾರ್ಟೇ ಟ್ರಾಲಿ ಇಟ್ಟೆ. ಟ್ರಾಲಿ ಇಲ್ಲಿಂದ ಬರುತ್ತೆ, ಇಲ್ಲಿ ಬಂದು ಪೂಜೆ ಮಾಡ್ತಾಳೆ, ಹಿಂಗೆ ಹೋಗುತ್ತೆ, ವೈಡ್ ಆಗುತ್ತೆ, ಅಜ್ಜಿ ಬರ್ತಾಳೆ, ಅಲ್ಲಿಂದ ಓಡ್ತಾಳೆ, ಓಡ್ಬೇಕಾದ್ರೆ ಪ್ಯಾನ್ ಆಗಬೇಕು, ಅವ್ರ ಜೊತೆ ಹೋಗ್ಬೇಕು. ಇದು ಶಾರ್ಟ್. ಮಂಜುನಾಥ್ ಎಲ್ಲ ಮಾಡಿದ್ರು, ಲೈಟಿಂಗ್ ಎಲ್ಲ ಮಾಡಿದ್ರು, ಎಲ್ಲ ಆಗ್ತದೆ. ನನಗೆ ಆ ಸೌತ್ ಕೆನರಾ ಬೇರೆ ಕೋಸ್ಟಲ್ ಏರಿಯಾ, ಬೆಳಗ್ಗೆನೆ ಬಿಸಿಲು ಬೀಳೋದು ಅದು ಹೊರಗಡೆಯಿಂದ. ಮನೆ ತುಂಬ ದೊಡ್ಡದಾಗಿದೆ, ಅದು ಹೊರಗಡೆ ಇತ್ತು ಅದು ತುಳಸಿ ಕಟ್ಟೆ. ಫುಲ್ ಬೆವರ್ತಾ ಇದ್ದೀನಿ, ಫುಲ್ಲು ಬಟ್ಟೆ ಎಲ್ಲ ಒದ್ದೆ ಆಗ್ತಿದೆ, ಫುಲ್ ಮುಖದಲ್ಲಿ ನೀರು. ಅಂದರೆ ಮೋಸ್ಟ್ಲಿ ಟೆನ್ಷನ್ಗೆ ಅಂತ ಅನ್ಸುತ್ತೆ ಅದು. ಸೊ ಆಮೇಲೆ ಇವ್ರು ನೋಡ್ತಿದ್ದಾರೆ, ಅವರೆಲ್ಲ ರೆಡಿ ಆಗ್ತಾರೆ, ರೆಡಿ ಇದ್ದಾನೆ, ರೆಡಿ ನಾನು ಅಂತ ಹೇಳ್ತಾ ಇದ್ದೀನಿ, ಅಲ್ಲಿ ಬರ್ತೀನಿ ಇಲ್ಲಿ ಬರ್ತೀನಿ, ಟ್ರಾಲಿ ಮೇಲೆ ಕೂತ್ಕೊಂಡು ರಿಹರ್ಸಲ್ ನೋಡ್ತೀನಿ, ಫುಲ್ ಬೆವರ್ಬಿಟ್ಟಿದ್ದೀನಿ. ಕೊನೆಗೆ ಅವ್ರದ್ದು ಸುಧಾರಣೆ ಅವ್ರ ತಾಯಿ ಇದಾರಲ್ಲ, ಅವ್ರು ನೋಡ್ಬಿಟ್ಟು ಅವ್ರು ಕರೆದೇನೋ ಹೇಳಿದ್ರು ಅವ್ರಿಗೆ, ಅವ್ರ ಮೇಕಪ್ಗೆ ಒಂದು ಹೊಸದೊಂದು ಚಿಕ್ಕದೊಂದು ಟವಲ್ ಬರುತ್ತಲ್ಲ, ಈ ಡೈರೆಕ್ಟರ್ಗಳೆಲ್ಲ ಇಟ್ಕೋತಾರೆ, ಬಟ್ ನಾನು ಅವೆಲ್ಲ ಏನು ಇಟ್ಕೊಂಡಿರ್ಲಿಲ್ಲ ಅದೆಲ್ಲ ಅವ್ರದ್ದು ಅವ್ರ ಹತ್ರ ಇರುತ್ತೆ, ಮೇಕಪ್ಗೆ ಅಂತ ಇಟ್ಕೊಂಡಿರ್ತಾರೆ. ಅದೊಂದು ಹೊಸದೊಂದು ಟವಲ್ನ ಕೊಟ್ಬಿಟ್ಟು ಡೈರೆಕ್ಟರ್ ಕೊಡು, ಹೊರಸ್ಕ ಇಟ್ಕೊಳಕ್ಕೆ ಕೊಡು ಅಂತಂದ್ರು. ನಾನು ಹೊಸ್ಕೊಂಡ್ಬಿಟ್ಟು ಒಟ್ಟು ವಾಪಸ್ ಅವನಿಗೆ ಕೊಡೋಕೆ ಹೋದ್ರೆ, ಬೇಡ ಬೇಡ ನೀವೇ ಇಟ್ಕೊಳ್ಳಿ ಅಂತಂದ್ರು ಅವರು, ಅವ್ರ ತಾಯಿ. ಚೆನ್ನಾಗಿ ನಮಗೆ ಅದಾದ್ಮೇಲೆ ಆ ಶಾರ್ಟ್ ಆಯ್ತು ಅದು. ಅದಾದ್ಮೇಲೆ ಬೇರೆ ಬೇರೆ ಒಳಗಡೆ ಅಲ್ಲಿ ಇಲ್ಲಿ ಶೂಟ್ ಮಾಡಿದೆ ನಾನು. ಒಂದೆರಡು ದಿನ ಆಗೋ ತನಕ ನನಗೆ ಕಾನ್ಫಿಡೆನ್ಸ್ ಇರಲಿಲ್ಲ ಪಂಚಮೇದ ಆ ಮಟ್ಟಕ್ಕೆ ಆಗುತ್ತೆ ಅಂತ ನನಗೆ. ನಾನೇ ಎಲ್ಲ ಸ್ಕ್ರಿಪ್ಟ್ ಮಾಡ್ಕೊಂಡು, ಸ್ಕ್ರಿಪ್ಟು ಕತೆ ತುಂಬ ಚೆನ್ನಾಗಿದ್ದು ಎಲ್ಲ ಇದ್ದು 3 ದಿನ ಶೂಟ್ ಮಾಡೋ ತನಕ ನನಗೆ ಕಾನ್ಫಿಡೆನ್ಸ್ ಬರಲಿಲ್ಲ, ಚೆನ್ನಾಗಿ ಆಗುತ್ತೆ ಅಂತ ಅನ್ನಿಸ್ಲಿಲ್ಲ ನನಗೆ. ಅಲ್ಲ ಗೊತ್ತಿಲ್ಲ ನನಗೆ ಏನು ಅಂದರೆ, ಇಡೀ ಪಾತ್ರ ಅಷ್ಟು ಇದಿದೆ, ಆ ಲೆವೆಲ್ಗೆ ಆಗುತ್ತಾ, ಚಿಕ್ಕ ಹುಡುಗಿ ಅದು, ಅಷ್ಟು ಚಿಕ್ಕ ಹುಡುಗಿ ಅಷ್ಟು ಪಾತ್ರ ಹೆಂಗೆ ಮಾಡ್ತಾಳೆ ಅಂತ. ಅದ್ರ ಜೊತೆಗೆ ಇವ್ರದ್ದು ಸೀತಾರಾಮ ಒಂದ್ ಎರಡು ಮೂರು ಬೇರೆ ಬೇರೆ. ಅದಕ್ಕೇನು ಮಾಡಿದೆ ನಾನು, ಲೈಟ್ ಸೀನ್ ಮಾಡಿದೆ, ತುಂಬ ಲೈಟರ್ ಸೀನ್, ಎಲ್ಲ ಕಾಮಿಡಿ. ಅವ್ಳು ಬಂದು ಅವ್ನಿಗೆ ಮಾತಾಡ್ಸೋದು, ಅವ್ನು ಇವಳಿಗೆ ತಮಾಷೆ ಮಾಡೋದು, ಅವ್ನು ಮಲ್ಕೊಂಡಿದ್ದಾಗ ಬಂದು ಹೇಳ್ಸೋದು, ಈ ಥರದ್ದು ತುಂಬ ಲೈಟ್ ಕಾಮಿಡಿ. ನನಗೂ ಹೆವಿ ಅನ್ನಿಸ್ಬಾರ್ದು, ಆ ಶೂಟಿಂಗ್ ಮಾಡ್ಬೇಕಾದ್ರೆ ತುಂಬ ತಲೆ ಕೆಡಿಸ್ಕೊಳ್ಳೋ ಥರ ಇರ್ಬಾರ್ದು, ಆ ಥರ ಸೀನ್ಗಳೆಲ್ಲ ಮಾಡಿದೆ. ಅವರು ಸೀತಾರಾಮ ಅಲ್ಲೇ ಇದ್ರು, ಡೈಲಾಗ್ ಎಲ್ಲ ಬರ್ಕೊಡಿದ್ರು. ಅವ್ರಿಗೇನಾಗೋಯ್ತು, ಅಲ್ಲಿ ಪ್ರತಿ ಒಂದು ಸೀನಲ್ಲೂ ಅವ್ರು ಬರ್ದಿದ್ದಿರ್ತಿರ್ಲಿಲ್ಲ, ಫುಲ್ ಅಲ್ಲಿ ಅವ್ರನ್ನೇ ಕೂರಿಸ್ಕೊಂಡು ಅವ್ರ ಹತ್ರನೇ ಬೇರೆ ಬರ್ಸ್ತಾ ಇದ್ದೆ. ಇಲ್ಲ ಇದಿಂಗ್ ಬರೀರಿ, ಇದಿಂಗ್ ಮಾಡಿ, ಇದಿಂಗ್ ಮಾಡಿ, ಇದಿಂಗ್ ಮಾಡಿ. 3-4 ದಿನಕ್ಕೆ ಅವ್ರಿಗೆ ಸಾಕಾಗ್ಬಿಡ್ತವ್ರೆ, ಏ ವಿಶ್ವ ನಾನು ಸ್ವಲ್ಪ ಊರಲ್ಲಿ ಕೆಲಸ ಇದೆ ಹೋಗ್ತೀನಿ, ಹೊರಟೇ ಬಿಟ್ರು ಅವರು. ಹೇಗೆ ಒಂದು ಸೀನು ಆ್ಯಸ್ it is ಏನಿದೆ ಅದನ್ನ ಬರೆಯೋಕ್ಕಾಗ್ಲಿಲ್ಲ, ಶೂಟ್ ಮಾಡೋಕ್ಕಾಗ್ಲಿಲ್ಲ ನನಗೆ. ಅವ್ರು ಪಾಪ ಬರೆದು ಕೊಟ್ಟು ಎಲ್ಲ ಬರ್ದಿದ್ರು ಅವರು, ಅಲ್ಲೇ ಚೇಂಜ್ ಮಾಡ್ಕೊಡೋರು, ಅವರೇ ಚೇಂಜ್ ಮಾಡ್ಕೊಡೋರು. ಬಟ್ ಅವ್ರಿಗೆ ಯಾಕೋ ಅದು ಇದು ಅಂತ ಅನ್ನಿಸ್ತು ಅಂತ ಅನ್ಸುತ್ತೆ. ಆಮೇಲೆ ಅದಾದ್ಮೇಲೆ ಒಂದ್ ದಿವಸ ಸಾಯಂಕಾಲ ಒಂದು ಸೀನ್ ಇತ್ತು, ಅದೇ ತುಳಸಿ ಕಟ್ಟೆ ಹತ್ರ, ರಾತ್ರಿ ನೈಟ್ ಎಫೆಕ್ಟು, 6 ಗಂಟೆ ತಿಂಡಿ ಆದ್ಮೇಲೆ ಶುರು ಮಾಡಿದೆ. ಆ ಸೆಕೆಂಡ್ ಹಾಫಲ್ಲಿ ಬರೋಂಥದ್ದು. ಅವ್ರಿಗೆ ರಮೇಶು ಸುಳ್ಳು ಅಂತ ಗೊತ್ತಾಗೋಗುತ್ತೆ, ಅವ್ನು ಊರಿಗೆ ಹೊಟ್ಟೋಗಿರ್ತಾನೆ, ಅಪ್ಪ ಇನ್ನೊಬ್ಬರನ್ನ ಯಾರನ್ನ ಮದುವೆ ಮಾಡ್ಕೊ ಅಂತ ಹೇಳಿರ್ತಾನೆ, ಅವನು ಬಂದ್ಬಿಟ್ಟಿರ್ತಾನೆ ರಾಮಕೃಷ್ಣ. ಅವಾಗ ಇವಳಿಗೆ ಏನು ಮಾಡ್ಬೇಕು ಅಂತ ಗೊತ್ತಾಗಲ್ಲ, ಅವನ್ನ ಲವ್ ಮಾಡ್ತಿರ್ತಾಳೆ. ಸೊ ಒಬ್ಬಳೇ ಕೂತಿರ್ತಾಳೆ ಅಲ್ಲಿ ತುಳಸಿ ಕಟ್ಟೆ ಹತ್ರ ರಾತ್ರಿ ಹೊತ್ತು.
ಅಜ್ಜಿ ಬಂದು ಕೂತ್ಕೊಂಡು ಮಾತಾಡ್ತಾಳೆ. ಮಾತಾಡ್ಬೇಕಾದ್ರೆ ಅದನ್ನ ಟ್ರಾಲಿಗಿಲಿ ಹಾಕಿ ನೈಟ್ ಎಫೆಕ್ಟ್ ಲೈಟ್ ಮಾಡಿ, ತುಂಬ ಚೆನ್ನಾಗಿ ನೈಟ್ ಎಫೆಕ್ಟ್ ಮಾಡ್ತಾರೆ ಮಂಜು, ಭಾಳ ಚೆನ್ನಾಗಿ ಮಾಡೋರು. ಮಾಡಿ ಅಲ್ಲಿ ಶಾರ್ಟ್ ತೆಗೆದೆ. ಅದು ಅಜ್ಜಿ ಬಂದು ಮಾತಾಡ್ತಾಳೆ, ಹೇಳ್ತಾಳೆ, ನೋಡು ಬೇರೆ ದಾರಿ ಇಲ್ಲ ನಮಗೆ ಹೆಂಗಸರಿಗೆ, ಒಪ್ಕೊ ನೀನು, ನೀವಪ್ಪ ಹೇಳ್ದು. ಸೊ ನಮ್ಗೆಲ್ಲಿ ಮನಸ್ಸಿದೆ ಅಂತ. ಈಗ ಇವನು ಅವನು ಗೊತ್ತಾಯ್ತಲ್ಲ, ಅವ್ನು ಸುಳ್ಳು ಹೇಳ್ಕೊಂಡ್ ಬಂದಿದ್ದ, ಅವ್ನು ಮದುವೆ ಮಾಡ್ಕೊಂಡ್ರೆ ಏನಾಗುತ್ತೆ, ಇವನು ತಾನು ನಿಜವಾದವನು ಆನಂದ್, ಇವನ್ನ ಮದುವೆ ಮಾಡ್ಕೊ, ಈಗ ನಮ್ಗೆ ಬೇರೆ ಏನಿದೆ, ನೀನು ಮಾಡಲೇಬೇಕಲ್ವ ನಾವು ಅಂತ ಹೇಳ್ತಾಳೆ. ಅವಾಗ ಹೇಳ್ತಾಳೆ, ಆವಾಗ ಅವನನ್ನು ನಾನೇನು ಲವ್ ಮಾಡ್ತಿರ್ಲಿಲ್ಲ, ಪ್ರೀತಿಸ್ತಿರ್ಲಿಲ್ಲ ಯಾರನ್ನ, ರಮೇಶನ್ನ. ನೀನೇ ಹೇಳಿದೆ, ನೀನು ಹಿಂಗೆ ಮಾಡಿದ್ರೇನೆ ಅವ್ನು ಮದುವೆ ಮಾಡ್ಕೊಳ್ಳೋದು, ಇಲ್ಲ ಅವನು ಬಾಂಬೆ ಅವನು ತುಂಬ ನಾಗರಿಕತೆ ಇರೋನು, ನಿನ್ನಂಥ ಹಳ್ಳಿ ಹುಡುಗಿ ಥರ ಇದ್ಬಿಟ್ರೆ ಬಿಟ್ಟು ಹೊರ್ಟೋಗ್ತಾನೆ ಅಂತ. ಅಪ್ಪನೂ ಹೇಳಿದ್ರು, ಅವನು ಮೆಚ್ಚಿಸ್ಬೇಕಮ್ಮ ನೀನು, ಆವಾಗಲೇ ನೀನು ಬಾಂಬೆಲಿ ಹೋಗಿ ಸುಖವಾಗಿರ್ತೀಯ, ಇಲ್ಲಾಂದ್ರೆ ಈ ಹಳ್ಳಿಗಾಡನ್ನ ಯಾರು ಮದುವೆ ಮಾಡ್ಕೋತಾರೆ, ಬಾಂಬೆ ಹುಡುಗನ ಮೆಚ್ಚಿಸ್ಬೇಕು, ನೀನು ಹಂಗೆ ನಡ್ಕೋಬೇಕು ಅಂತ ನೀವೇ ಹೇಳಿ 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 ಮೆಚ್ಚಿಸಿದ್ರಿ. ನನ್ಗೆ ಅವ್ನು ಇಷ್ಟ ಆದ, ಅವ್ನು ನಾನು ಮದುವೆ ಮಾಡ್ಕೋತೀನಿ ಅಂದ್ರೆ ಅವನು ನನಗೆ ಮದುವೆ ಮಾಡ್ಕೋತೀನಿ. ಈಗ ಅವನಲ್ಲ ಇನ್ನೊಬ್ಬ ಯಾರೋ, ಅವ್ನು ಬಿಟ್ಬಿಡು ಅಂದ್ರೆ ನಾನು ಹೆಂಗೆ ಮನಸ್ಸಿಂದ ಬಿಡೋಕ್ಕಾಗತ್ತೆ? ಅವಾಗ ಅದನ್ನ ಹೇಳಿದ್ರೆ ಇವಾಗ ಇವನು ಅಂತ ಅಂತೀರಿ. ಸೊ ನಾಳೆ ಇನ್ನೂ ಸ್ವಲ್ಪ ದಿವಸ ಆದ್ಮೇಲೆ ಇವನಲ್ಲ ಇನ್ನೊಬ್ಬ ಅಂತೀರ. ಹಿಂಗೆ ನನ್ನ ಮನಸ್ಸೇನು, ಏನು ಅನ್ಕೋ, ನನ್ನ ಹೃದಯ, ನನ್ನ ಏನದು, ನೀವು ಹೇಳಿದ್ರೆ ನಾನು ಬದಲಾಯಿಸ್ಕೊಂಡು ಒಪ್ಕೊಂಡು ಮದುವೆ ಮಾಡ್ಕೊಳಕ್ಕಾಗತ್ತಾ, ಪ್ರೀತಿ ಮಾಡೋಕ್ಕಾಗತ್ತಾ ಅಂತ ಹೇಳೋ ಸೀನ್ ಅದು. ಸೊ ಇದನ್ನೇನು ನಿನ್ನ ಇಷ್ಟ ಅಂತೇಳಿ ಎದ್ದೋಗ್ತಾರೆ. ಅದೇ ಆ ಸೀನ್ ಶೂಟ್ ಮಾಡಿದೆ ನಾನು ನೈಟ್ ಎಫೆಕ್ಟಲ್ಲಿ ಶೂಟ್ ಮಾಡಿ ಕೀ ಶಾಟ್ ತೆಗೆದು ಆಮೇಲೆ ಎಲ್ಲ ಕ್ಲೋಸಪ್ಗಳೆಲ್ಲ ತೆಗೆದೆ. ಆ ಸೀನಲ್ಲಿ ಆ ಹುಡುಗಿ ಹತ್ಕೊಂಡು ಆಕ್ಟ್ ಮಾಡೋದಿದೆಯಲ್ಲ, ಅವತ್ತು ನನಗೆ ನಿದ್ದೆ ಬಂದಷ್ಟು ಇನ್ಯಾವತ್ತು ಅಲ್ಲಿ 3 ದಿನ ನಿದ್ದೆ ಬಂದಿರಲಿಲ್ಲ ನನಗೆ. ಅವತ್ತು ಅನ್ನಿಸ್ತು ಈ ಸಿನಿಮಾ ತುಂಬ ಚೆನ್ನಾಗಾಗುತ್ತೆ ಇದು, she is capable of doing ಅಂತ. ಎಷ್ಟು ಚೆನ್ನಾಗಿ ಹೇಳಿದ್ದನ್ನು, ಒಂದು ಸಣ್ಣ ಲುಕ್, ಒಂದು ಈ ಕಡೆಯಿಂದ ಈ ಕಡೆ ಟರ್ನ್ ಮಾಡೋ ಅಂದ್ರೆ ಅಷ್ಟನ್ನೇ ಟರ್ನ್ ಮಾಡ್ತಿದ್ರು. ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ರು ಆ ಸೀನು, ಆ ಸೀರಿಯಸ್ ಸೀನ್ ಅದೇ ಅವತ್ತೇ ಫಸ್ಟ್ ಟೈಮ್ ಆ ಸಿನಿಮಾದಲ್ಲಿ ಮಾಡಿದ್ದು. ಸೊ ನೆಕ್ಸ್ಟ್ ಡೇ ಇಂದ ಇನ್ನು ಹೆವಿ ಎಲ್ಲ, ರೈಟಿಂಗಲ್ಲೂ ಹೆವಿ, ಸೀನುಗಳು heavy, expression heavy, movement heavy, ಆ ಥರದ್ದು ಶೂಟಿಂಗ್ ಒಂಥರ ಆಟ ಆಡೋ ಥರ ಇತ್ತು. ದಿವಸ ಬೆಳಗ್ಗೆ ಆ ಮನೇಲೆ ಮೇಜರ್ ಇದ್ದಿದ್ದು, ಅದು ಬಿಟ್ಟರೆ ಅಲ್ಲಿ ಇಲ್ಲಿ ಹೊರಗಡೆ ಇರ್ತಿತ್ತು. ಬೆಳಗ್ಗೆ ನಾವು ಬೇಗ ಎದ್ದು 6, 6:30, 7 ಗಂಟೆಗೆ ಹೊರಟ್ಬಿಡ್ತಿದ್ವಿ ರಮೇಶ್ ನಾವು. ಕಾರ್ ನಾವು ಇನ್ನೂ ಡ್ರೈವರ್ ಅಲ್ಲಿ ಇಲ್ಲಿ ಇದ್ರೆ ನಾವು ನಡ್ಕೊಂಡು ಹೋಗ್ತಿದ್ವಿ ಆ ದಾರಿಲಿ. ಒಂದೇ ದಾರಿ, ಕೊರ್ಗಿ ಅಂತ ಅದು ಮನೆ, ಕೊರ್ಗಿ ಹೌಸ್ ಅಂತ, ಬ್ರಹ್ಮಾವರ ತಾಲೂಕೇನ ಬರುತ್ತದು. ಆಮೇಲೆ ಕಾರ್ನ ಹಿಂದೆ ಬರೋನು, ಆಮೇಲೆ ನಮ್ಮನ್ನು ಹತ್ಸ್ಕೊಂಡು ಹೋಗೋನು ಕ್ಯಾಮ್ರಾಮನ್ನು ನಮ್ಮನ್ನ. ನಾವು 3 ಜನ ಹೋಗ್ಬಿಟ್ಟು ಅಲ್ಲೆಲ್ಲ ಮಧ್ಯದಲ್ಲಿ ಯಾವ್ದಾದ್ರು ಒಂದು ಹೋಟ್ಲ್ ಇದ್ರೆ ಅಲ್ಲೆಲ್ಲ ಬೇರೆ ಬೇರೆ ಥರದ ಕೊಟ್ಟೆ ಕಡುಬು ಆ ಥರದ್ದು ಈ ಥರದ್ದು ಇರ್ತಿತ್ತು. ಆ ಥರದ್ದು ಏನೇ ಸ್ಪೆಷಲ್ ತಿನ್ಕೊಂಡು ಬಂದು ಹೋಗ್ಬಿಡ್ತಿದ್ವಿ ನಾವು. ಸೊ ನಾವು ಹೋಗೋ ಅಷ್ಟು ನಾವೇ ಫಸ್ಟು, ನಾವು ದಾರಿಲಿ ಹೋಗ್ತಾ ಇರ್ಬೇಕಾದ್ರೆ ನಡ್ಕೊಂಡು ಹೋಗ್ಬೇಕಾದ್ರೆ ಯೂನಿಟ್ ಬಂದ್ಬಿಡೋದು. ಯಾಕಂದ್ರೆ ಯೂನಿಟ್ನವ್ರು ಬೆಳಗ್ಗೆ ಪಾಪ ಬರ್ಬೇಕಲ್ಲ, ಅವ್ರು ಬರೋರು, ನಾವು ಅಷ್ಟೊತ್ತಿಗೆ ಯೂನಿಟ್ನು ಹೋಗಿರ್ತಿತ್ತು. ಹೋಗಿ ರೆಡಿ ಆಗೋ ಅಷ್ಟೊತ್ತಿಗೆ ನೋಡಿದ್ರೆ ಪ್ರತಿ ದಿವಸ ಇಡೀ ಸಿನಿಮಾ ಅಷ್ಟು ದಿವಸ ನಾನು ಸುಧಾರಾಣಿ ಅವ್ರನ್ನ ಅವ್ರ ಮನೇಲಿ ವಿತೌಟ್ ಮೇಕಪ್ ನೋಡಿದ್ದು. ಆ ಮುಹೂರ್ತಕ್ಕೂ ಒಂದು ದಿವಸ ಮುಂಚೆ ಬಂದ್ರಲ್ಲ ಅವತ್ತು ವಿತೌಟ್ ಮೇಕಪ್ ನೋಡಿದ್ದು. ಅದಾದ್ಮೇಲೆ ಆ ಸಿನಿಮಾ ಪ್ಯಾಕಪ್ ಆಗಿ ಕೆಳಗಡೆ ಅವ್ರ ಕಾರು ಪೋರ್ಟಿಕೋದಲ್ಲಿ ಕಾರ್ ಹೋಗುತ್ತಲ್ಲ ಹೋಟ್ಲಲ್ಲಿ, ವಾಪಸ್ ಬೆಂಗಳೂರಿಗೆ ಬರ್ತಾರಲ್ಲ ಅವರು, ಅವ್ರ ಮೇಕಪ್ ಅನ್ನು ಅವ್ರ ತಾಯಿಯವರು ಹತ್ತಿದ್ರಲ್ಲ, ಅವಾಗ ಮೇಕಪ್ ಇಲ್ಲದೆ ನೋಡಿದ್ದು ಅವ್ರನ್ನ. ಅಂದ್ರೆ ಊರಿಗೆ ಹೋಗ್ತಾ ಇದ್ರೆ ಕಳಿಸ್ಬೇಕಾದ್ ನನ್ನ ಧರ್ಮ ಅಲ್ಲ, ಒಂದು ಡೈರೆಕ್ಟ್ರು, ನಾನು ಫಸ್ಟ್ ಟೈಮ್ ಮಾಡ್ತಿದ್ದೀನಿ, ಅವ್ರನ್ನ ಕಳ್ಸೋಣ ಅಂತ ಅಲ್ಲಿಗೆ ಬಂದೆ ನಾನು. ಹೋಗ್ತಿದ್ದಾರೆ ಅಂತಂದ್ರು, ಹೇಳ್ ಕಳ್ಸಿದ್ರು ಹೋಗ್ತಿದ್ವಿ ಊರಿಗೆ ಅಂತ ಅವ್ರ ಮೇಕಪ್ ಮನ್ ಕೈಲೆ. ಆವಾಗ ಹೋದೆ. ಆವಾಗ ಅಷ್ಟೇ ನಾನು ಮೇಕಪ್ ಇಲ್ಲದೆ ನೋಡಿದ್ದೆ ಹುಡುಗಿನ. ಅಷ್ಟು ದಿವಸ ನಾನು ಬೆಳಗ್ಗೆ ಹೋಗೋಷ್ಟೊತ್ತಿಗೆ ಮೇಕಪ್ ಹಾಕ್ಕೊಂಡು ಕಾಸ್ಟ್ಯೂಮ್ ಹಾಕ್ಕೊಂಡಿರೋರು. 5, 5:30ಗೆ ಹೋಗಿ ಅವ್ರ ಮನೇಲಿ ಮೇಕಪ್ ಹಾಕೊಳ್ಳೋರು. 6, 6:30ಗೆ ಕಾಸ್ಟ್ಯೂಮ್ ಹಾಕೊಂಡು ರೆಡಿ ಆಗೋರು. ನಾವೇ ಬೇಗ ಹೋಗ್ತಿದ್ವಿ, 7, 7:15ಗೆ ಹೋಗ್ಬಿಟ್ಟು ತಿಂಡಿ ತಿಂದ್ಬಿಟ್ಟು ಶಾರ್ಟ್ ತೆಗಿತಿರ್ಲಿಲ್ಲ ನಾವು. ಹೋಗ್ಬಿಟ್ಟು ಒಂದೇನೋ ಒಂದು ಚಿಕ್ಕ ಸೀನ್ ಮಾಡಿ ಆಮೇಲೆ ತಿಂಡಿ ತಿಂತಿದ್ವಿ. ತಿಂಡಿ ಬ್ರೇಕ್, ಯಾಕೆ ತಿಂಡಿ ಬರೋದು 8 ಗಂಟೆ ಆಗುತ್ತೆ, ಅಲ್ಲಿ ತನಕ ಏನು ಮಾಡೋದು, ಎಲ್ಲ ಎದ್ದು ಹೋಗ್ತಿದ್ವಿ. ಆಮೇಲೆ ನಮ್ಮ ಮಂಜು ಬೇರೆ ಮಾರ್ನಿಂಗ್ ಲೈಟಲ್ಲಿ ಚೆನ್ನಾಗಿರುತ್ತೆ ಸರ್ ಅಂತ ಹೇಳೋರು, ನಮಗೂ ಅದು ಗೊತ್ತಿತ್ತು. ಅದು ಯಾವ್ದಾದ್ರು ಒಂದು ಸೀನ್ ಮಾಡ್ತಿದ್ವಿ. ಆಲ್ಮೋಸ್ಟ್ ಆ ಸಿನಿಮಾದಲ್ಲಿ ತಿಂಡಿಗೆ ಮುಂಚೆ ಶಾರ್ಟ್ ತೆಗೆದೇ ಇರೋ ದಿನಗಳೇ ಇಲ್ಲ. ಹೋಗಿ ಶೂಟ್ ಮಾಡಿರ್ತಿದ್ವಿ, ಆ ಹುಡುಗಿ ರೆಡಿ ಇರ್ತಿತ್ತು. ಒಂದ್ ವೇಳೆ ಕರೆಕ್ಟಾಗಿ ಕಾಸ್ಟ್ಯೂಮ್ ಸರಿಯಾಗಿ ಇವರು ಇನ್ನು ನಾಳೆ ಏನು ಅಂತ ಡಿಸೈಡ್ ಆಗದೆ ಬೆಳಗ್ಗೆ ಇನ್ನೇ ಈಗ ಬೆಳಗ್ಗೆ ರಮೇಶ್ ಎಲ್ಲ ಫಸ್ಟ್ ಇರುತ್ತೆ ಅಂತಂದ್ರೆ ಅಲ್ಲೆಲ್ಲ ಅದು ಸುತ್ಕೊಂಡು ಹೋಗೋದು ಅವ್ರ ಮನೆಗೆ ಗಾಡಿ. ಇಲ್ಲಿ ಇಳಿದ್ಬಿಟ್ಟು ಇಲ್ಲಿಂದ ನಾನು ಹಳ್ಳ ದಾಟ್ಕೊಂಡು ಹೋದ್ರೆ ಹತ್ರ ನಡ್ಕೊಂಡು ಹೋಗೋದು. ನಡ್ಕೊಂಡು ಹೋಗೋ ಅಷ್ಟೊತ್ತಿಗೆನೆ ಅಷ್ಟು ಟೈಮು ಅಲ್ಲಿಂದ ಆಗೋದು. ನಾವು ಇಳಿದ್ಬಿಟ್ಟೆ ಇಲ್ಲೇ ಇಳಿಸು ಅಂತ ಹೇಳಿ ನಡ್ಕೊಂಡು ಹೋಗ್ತಾ ಇದ್ವಿ. ನೋಡ್ಕೊಂಡು ಅಲ್ಲೊಂದು ಲೊಕೇಶನ್ ಇಲ್ಲೊಂದು ಲೊಕೇಶನ್ ನೋಡ್ಕೊಂಡು ಇಲ್ಲಿ ಇದು ಮಾಡೋಣ ಅಂತ ಹೇಳ್ಬಿಟ್ಟು ಕ್ಯಾಮ್ರಾ ಎಲ್ಲ ಇಲ್ಲೇ ಕರ್ಸ್ಬಿಟ್ಟು ಅಲ್ಲೇ ನಿಂತ್ಕೊಂಡ್ಬಿಡ್ತಿದ್ವಿ. ರಮೇಶ್ ಅಲ್ಲೇ ಇರ್ತಿದ್ರಲ್ಲ, ರಮೇಶ್ಗೆ ಏನು ಮೇಕಪ್ ಒಂದು ಸ್ವಲ್ಪ ಹಿಂಗೆ ಹಾಕೊಂಡು ಡ್ರೆಸ್ ಹಾಕೊಳ್ಳೋದು ಕರ್ಸ್ಬಿಟ್ಟು ರಮೇಶ್ದು ಕಾಶಿದ ಏನೋ ಒಂದು ಸೀನ್ ತೆಗಿತಾ ಇದ್ವಿ. ತೆಗೆದು ಆಮೇಲೆ ಆ ಮನೆಗೆ ಹೋಗ್ತಿದ್ವಿ. ಸೊ ಹಂಗಾಗಿ ಆ ಹುಡುಗಿಗೆ ಬೆಳಗ್ಗೆ ಫಸ್ಟ್ಗೆ ಏನು ಅಂತ ಯಾವ ಥರ ಗೊತ್ತಾಗದೇ ಇದ್ರೆ ಕಾಸ್ಟ್ಯೂಮು, ಅವತ್ತು ಯಾವುದೋ ಒಂದು ಡ್ರೆಸ್ ಹಾಕೊಂಡಿರ್ತಿದ್ರು, ಸಿನಿಮಾ ಡ್ರೆಸ್ಸೇ ಯಾವುದೋ ಒಂದು ಡ್ರೆಸ್ ಹಾಕೊಂಡು ಬರೀ ಮೇಕಪ್ಪು ಕಾಸ್ಟ್ಯೂಮ್ ಇಲ್ಲದೆ ಒಂದ್ ದಿವಸನೂ ಮುಖ ತೋರಿಸಿಲ್ಲ ನನಗೆ. ಸೊ ಇರ್ತಿದ್ರು. ಸೊ ಆಮೇಲೆ ಇದೆಲ್ಲಮ್ಮ ಈ ಸೀನ್ ಮಾಡೋಣ, ಇದು ಬೇರೆ ಸೀನ್ ಮಾಡೋಣ ಇದು ಅಂತಂದಾಗ ಅವಾಗ ಅವಾಗ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡು ಬರೋದು ಮಾಡೋರು. ಸೊ ಅದು ನನಗೆ ತುಂಬ ಇದು, ಆ ಹುಡುಗಿ ಅಷ್ಟು ಬೆಳಗ್ಗೆ ಹೋಗ್ತಿತ್ತಲ್ಲ, ಒಂದಷ್ಟು ದಿವಸ ಆದ್ಮೇಲೆ ಆ ಮನೆಯವ್ರಿಗೆ ತುಂಬ ಇದಾಗಿದೆ, ಈ ಹೆಣ್ಮಗು ಬೆಳಗ್ಗೆ 5, 5:30ಗೆ ಬರುತ್ತೆ, ಕುತ್ಕೊಂಡಿರುತ್ತೆ ಅಂತ ಅನ್ಕೊಂಡು ಫ್ರೆಶ್ ಆಗಿ ಹಾಲು ಕರೆಸಿ ಬೆಳಗ್ಗೆ ಒಂದು ಸ್ವಲ್ಪ ಅವ್ನ ಕೆಲಸದವ್ರು, ಅವರೆಲ್ಲ ದನ ಕರುಗಳೆಲ್ಲ ಜಾಸ್ತಿ ಇತ್ತು, ಕೆಲಸದವ್ರನ್ನ ಕರೆಸಿ ಆ ಹುಡುಗಿ ಬಂದಾಗ ಕರೆಕ್ಟಾಗಿ ಒಂದು ಹಾಲು ಕರೆದು ಒಂದು ಲೋಟ ಹಾಲು ಕೊಡೋರು ಆ ಹುಡುಗಿಗೆ ದಿವಸ. ಅಷ್ಟು ದಿನ ಶೂಟಿಂಗ್ ಆದ್ಮೇಲೆ ಫಸ್ಟೇ ಕೇಳಿದ್ವಿ, ಅವ್ರೇನು ಮಾತಾಡ್ಲಿಲ್ಲ. ಆಮೇಲೆ ಅಷ್ಟೇ ಒಂದೇ ಒಂದು ನಯಾ ಪೈಸಾ ತಗೊಳ್ಳಿಲ್ಲ ದುಡ್ಡು ಮನೆಯವರು. ನೀವು ಬರ್ತಿದ್ದೀರಿ, ನಿಮ್ಗೆಲ್ಲ ಊಟ ಹಾಕಿ ದಿವಸ ಇದು ಮಾಡ್ಬೇಕು, ನಾವು ನಮ್ಮ ಕೈಲಿ ಆಗ್ತಿಲ್ಲ, ನಮ್ಮ ವಯಸ್ಸಾಗೋಗಿದೆ, ನೋಡ್ಕೊಳ್ಳೋರಿಲ್ಲ ಅಂತ. ಬಟ್ ಅಲ್ಲಿವರೆಗೂ ನೀವು ಅಡುಗೆ ಮಾಡಬೇಡಿ ಅಂತ ಹೇಳಿದ್ವಿ ನಾವು. ನೀವು ತಿಂಡಿ ಮಾಡಬಾರ್ದು, ನೀವು ಅಡುಗೆ ಮಾಡಬಾರ್ದು, ನೀವು ಮಾಡ್ಕೊಳ್ಳಂಗಿದ್ರೆ ರಾತ್ರಿಗೆ ಏನಾರ ಮಾಡ್ಕೊಳ್ಳಿ, ಮಧ್ಯಾಹ್ನ ಸಾಯಂಕಾಲ ಬೆಳಗ್ಗೆ ನಮ್ಮದೇ ತಿನ್ಬೇಕು ಅಂತ. ಅವಾಗವಾಗ ಅವ್ರು ಜಯಪ್ರಕಾಶ್ ಯಾವತ್ತೊಂದು ದಿವಸ ಬರೋರು ಹೋಗೋರು. ಒಂದ್ ದಿವಸ ನಮಗೆ ತೊಂದರೆ ಮಾಡಲಿಲ್ಲ. ಅವ್ರು ನಾವು ಯಾವ ಜಾಗ ಕೇಳ್ತೀವಿ, ಅವರು ಆ ಗ್ರೌಂಡ್ ಫ್ಲೋರಲ್ಲಿ ಇದ್ರು, ಅವ್ರು ವೀಲ್ ಚೇರ್ ಅಲ್ವಾ ಗ್ರೌಂಡ್ ಫ್ಲೋರ್, ಅದನ್ನು ಕೂಡ ನಾವೆಲ್ಲ ಈ ಕಡೆ ತೊಗೊಂಡ್ಬರ್ತೀವಿ, ನೀವು ಮಾಡ್ಕೊಳ್ಳಿ ಶೂಟಿಂಗ್. ನಾನು ಮಾಡಲಿಲ್ಲ ಅವ್ರು, ಯಾಕಂದ್ರೆ ಅವ್ರಿಗೆ ಪ್ರವೇಶಿಗೆ ಹಾಳಾಗಬಾರ್ದು ಅಂತ. ಯಾವಾಗಲೂ ಆಮೇಲೆ ಹೋಗ್ಬೇಕಾದ್ರೆ ಹೇಳಿದ್ದೆ, ತುಂಬ ತೊಂದರೆ ಆಯ್ತೇನೋ ನಮ್ಮಿಂದ, ಡಿಸ್ಟರ್ಬ್ ಆಯ್ತು, ನಿಮ್ಮ ಪಾಡಿಗೆ ನೀವು ಆರಾಮಾಗಿದ್ರೆ. ಇಲ್ಲ, ನಾವಿಬ್ರು ಒಂಟಿ ಪಕ್ಷಿಗಳ ಥರ ಇದ್ವಿ ನಾವು, ನೀವು ಇದ್ದಿದ್ದು ನಮ್ಗೆ ಮನೆ ತುಂಬ ಗಲಗಲ ಅಂತಿತ್ತೀವಿ, ನೀವು ಹೋಗ್ತೀರಿ ನಮ್ಗೆ ತುಂಬ ಕಷ್ಟ ಆಗುತ್ತೆ ನಮಗೆ.
ಇನ್ಮೇಲೆ ನಮ್ಗೆ ಆ್ಯಕ್ಚುಲಿ ಬೋರ್ ಆಗುತ್ತೆ ನಮಗೆ ಅಂತೆಲ್ಲ ಹೇಳಿದ್ರು. ತುಂಬ ಕೋಆಪ್ರೇಟ್ ಮಾಡಿದ್ರು ಆ ಸಿನಿಮಾಗೆ. ಸೊ ಹಂಗೆ ಅದು ಶೂಟಿಂಗ್ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಅದು ತುಂಬ ಆ ಇಡೀ ಕುಂದಾಪುರ ಸುತ್ತಮುತ್ತ ಜನ ನಂಗೆ ತುಂಬ ಇಷ್ಟ ಆದರು ಆ ಸಿನಿಮಾದಲ್ಲಿ. ಹೆಂಗೆ ಅಂದರೆ ಅದ್ರಲ್ಲಿ ನನಗೇನೋ ಒಂದು ಭ್ರಮೆ, ಒಂದು ಮದುವೆ, ಒಂದು ಸಾಂಗಲ್ಲಿ ಒಂದು ಮದುವೆ ಮೆರವಣಿಗೆ ಬರಬೇಕು. ನಾನು ಹಳ್ಳಿಯವನಲ್ಲ, ಹಳ್ಳಿ ಮೆರವಣಿಗೆ ನನಗೆ ಜ್ಞಾಪಕ ಇದೆ. ಅಂದರೆ ಎತ್ತಿನ ಗಾಡೀಲಿ ಗಂಡು ಹೆಣ್ಣು ಕೂರಿಸ್ಕೊಂಡು ಹಿಂದೆ ಒಂದಷ್ಟು ಗಾಡಿಗಳು ಬರುತ್ತೆ. ನನ್ನ ಸೋದರ ಮಾವನ ಮದುವೆ ಮಾಡಿದಾಗ ನಮ್ಮ ಪಕ್ಕದಲ್ಲಿ ಅಮರಾಪುರ ಅಂತ ಆಂಧ್ರ, ನಮ್ಮ ಹಳ್ಳಿಗೆ, ಅಲ್ಲಿಂದ ಎತ್ತಿನ ಗಾಡೀಲಿ ಹೋಗಿ ಬಂದ್ವಿ ನಾವು. ಆ ಬರ್ಬೇಕಾದ್ರೆ 25 ಗಾಡಿ ಇತ್ತು ದಿಬ್ಬಣ, 25 ಗಾಡಿ. ಆ ಹೋಗ್ಬೇಕಾದ್ರೆ ಮಧ್ಯೆ ಹಳ್ಳಿ ಬಂದ ತಕ್ಷಣ ಆ ಬ್ಯಾಂಡ್ ಸೆಟ್ನವ್ರು ಇರ್ತಾರಲ್ಲ, ಮೇಳದವರು ಬ್ಯಾಂಡ್ ಸೆಟ್, ಅವ್ರು ಒಂದು ಗಾಡೀಲಿ ಕೂತಿರ್ತಾರೆ ಹಿಂದೆ. ಆ ಹಳ್ಳಿ ಬಂತಂದ್ರೆ ಊರಾಚೆ ನಿಲ್ಲಿಸ್ಬಿಟ್ಟು ಅವರೆಲ್ಲ ಗಾಡಿ ಇಳಿದ್ಬಿಟ್ಟು ಹಿಂದ್ಗಡೆ ಬ್ಯಾಂಡ್ ಸೆಟ್ ಮಾಡ್ಕೊಂಡ್ ಬರೋದು, ಊರು ದಾಟಿದ್ಮೇಲೆ ತಿರ್ಗಾ ಅವ್ರು ಹತ್ಕೊಂಡು ಕೂತ್ಕೊಳ್ಳೋದು. ಈ ಥರದ ಸಿಸ್ಟಮ್ ಅವಾಗೆಲ್ಲ ಹಳ್ಳಿಗಳ ಕಡೆ ನಮ್ಮ ಕಡೆಗೆ. ಸೊ ನಂಗೆ ಆ ಥರದ್ದೊಂದು ಶಾರ್ಟ್, ಒಂದೆರಡು ಶಾರ್ಟ್ ಇದ್ರೆ ಚೆನ್ನಾಗಿರುತ್ತೆ ಅಂತ. ಅಲ್ಲಿ ಸೌತ್ ಕನ್ನಡದಲ್ಲಿ ಎತ್ತಿನ ಗಾಡಿಗಳು ಭಾಳ ಕಡಿಮೆ ಅವಾಗ, ಅಲ್ಲೆಲ್ಲ ಸ್ವಲ್ಪ ಕಡಿಮೆ ಅದು. ಸೊ ಹೋಗ್ಬೇಕು, ಎಲ್ಲೋ ಒಂದೊಂದು ಇರ್ತಿತ್ತು, ಎಲ್ಲೋ ಇರ್ತಿತ್ತು. ಅವಾಗ ಆರ್ಟ್ ಡೈರೆಕ್ಟರ್ ಬಾಬು ಅಂತಿದ್ದ, ಅವನು ಇದು ಮಾಡ್ತಿದ್ದ. ಏನು ಮಾಡೋದು, ಸಾಯಂಕಾಲ 6 ಗಂಟೆ ಪ್ಯಾಕಪ್, ತುಂಬ ನೈಟ್ ಏನು ಮಾಡ್ತಿರ್ಲಿಲ್ಲ ನಾನು. ಪ್ಯಾಕಪ್ ಆದಮೇಲೆ ಇವ್ರಿಗೆ ಒಂದು ಕಾರ್ ಕೊಟ್ಟು ಕಳಿಸೋದು. ನಮ್ಮ ನೀರ್ನಳ್ಳಿ ರಾಜು, ನಾಗೇಂದ್ರ ಶಾ ಅವ್ರು ದಿವಸ ಒಂದೊಂದು ಹಳ್ಳಿಗೆ ಹೋಗೋದು, ಅಲ್ಲೊಂದು ಗಾಡಿ ಇದೆ ಅಂತ ಬುಕ್ ಮಾಡ್ಕೊಳ್ಳೋದು, ಇಲ್ಲೊಂದು ಗಾಡಿ ಬುಕ್ ಮಾಡ್ಕೊಳ್ಳೋದು, ಇಲ್ಲೊಂದು ಎಲ್ಲ ಊರಿಗೂ ಊರೂರ್ಗೂ ಹೋಗಿ ಗಾಡಿ ಬುಕ್ ಮಾಡಿದೆ. ಆ ಗಾಡಿ ಬುಕ್ ಮಾಡೋಕೆ ಅಷ್ಟು ದಿನ ಆಯ್ತು. ಅದಾದ್ಮೇಲೆ ಸಾಂಗ್ ಶೂಟ್ ಮಾಡಿದೆ ನಾನು. ಗಾಡಿಗಳು ಸಿಗಬೇಕು ಒಂದಷ್ಟು ಗಾಡಿ. ಹಂಗಾಗಿನೇ ಆ ಸೀನಲ್ಲಿ ಒಂದೆರಡು ಓಪನಿಂಗ್ ಸಾಂಗ್ ಓಪನಿಂಗಲ್ಲೇ ಎತ್ತಿನ ಗಾಡಿಗಳೆಲ್ಲ ಬರ್ತಾ ಇರುತ್ತೆ. ಅದ್ರಲ್ಲಿ ಚೆನ್ನಾಗಿ ವರ್ಕ್ ಆಯ್ತು, ಎಲ್ಲರೂ ಬಂದು ಕೋಆಪ್ರೇಟ್ ಮಾಡಿದ್ರು. ಆಮೇಲೆ ಆ ಗಾಡಿ ಕೂತ್ಕೊಳ್ಳೋಕೆ ಜನನೂ ಬೇಕಲ್ಲ, ಜನಗಳನ್ನೂ ಎಲ್ಲ ಸುತ್ತಮುತ್ತ ಹಳ್ಳಿಯವ್ರನ್ನೆಲ್ಲ ಒಳ್ಳೆ ಡ್ರೆಸ್ ಹಾಕೊಂಡು ಮದುವೆಗೆ ಹೋಗೋರ್ತಾರ ಕೂತ್ಕೊಂಡು. ಅದು ಯಾವುದ್ರಲ್ಲೂ ಆ ಇಡೀ ಸಿನಿಮಾದಲ್ಲಿ ಅಲ್ಲಿ ಅವ್ರ ಸುಧಾರಾಣಿ ಮದುವೆ ಆಗುತ್ತೆ, ಆ ಸೀನಲ್ಲೂ ಒಂದು 20-30 ಹೆಣ್ಮಕ್ಳು ಗಂಡಸರೆಲ್ಲ ಬಂದಿರ್ತಾರೆ. ಒಬ್ಬರೇ ಒಬ್ರು ಜೂನಿಯರ್ ಆರ್ಟಿಸ್ಟ್ನ ನಾವು ಯೂಸ್ ಮಾಡಿಲ್ಲ, ಎಲ್ಲ ಲೋಕಲ್. ಚಿಕ್ಕ ಪುಟ್ಟ ಪಾತ್ರಿಕ, ಡಾಕ್ಟರ್ ಪಾತ್ರಗಳಿಗೆ ಅಲ್ಲೇ ಕರೆಸಿ ಥಿಯೇಟರ್ ನಾಟಕದಲ್ಲಿ ಪಾಠ ಅಲ್ಲಿ ಇಲ್ಲಿ ಮಾಡೋರು, ಅವ್ರ ಹತ್ರನೇ ಪಾಠ ಮಾಡಿಸ್ತಾರೆ. ಸೊ ಎಲ್ಲ ಬಂದ್ ಮಾಡಿದ್ರು. ಬಾಡಿ ಅವ್ರ ಪಾಡಿಗೆ ಅವ್ರು ಇರೋರು, ಒಂಚೂರು ತೊಂದರೆ ಇಲ್ಲ. ಆ ಎತ್ತಿನ ಗಾಡಿಯವರು ಅಷ್ಟೇ ಬರೋರು, ಕೂತ್ಕೊಳ್ಳೋರು, ಮಾಡೋರು, ಎಲ್ಲ ಡೆಕೋರೇಟ್ ಮಾಡ್ಕೊಂಡ್ ಬರ್ಬೇಕಂದ್ರೆ ಅಷ್ಟೇ ಮಾಡ್ಕೊಂಡ್ ಬಂದ್ರು ಅವರು. ಸೊ ಅದಾದ್ಮೇಲೆ ಅದು ಕ್ಲೈಮ್ಯಾಕ್ಸ್ ಮಾಡ್ಬೇಕಾಗಿತ್ತು. ಕ್ಲೈಮ್ಯಾಕ್ಸ್ ಮಾಡಕ್ ಹೋದ್ವಿ, ಎಲ್ಲ ಆಯ್ತು. ಅದು ದೋಣಿಗಳು ಬೇಕಾದ್ರೆ ಒಂದು 20-30 ದೋಣಿಗಳು ಚೇಂಜ್ ಮಾಡ್ಕೊಂಡ್ ಬರುತ್ತೆ, ಇವ್ರು ಹೋಗ್ತಾರೆ ನೀರಲ್ಲಿ, ಅವ್ರ ಸುತ್ತ ಬರುತ್ತೆ, ಅವ್ರು ಬೆಂಕಿ ಹಚ್ಕೋತಾರೆ, ಆ ಥರದ ಸೀನ್ಗಳೆಲ್ಲ ಇದೆ ಅದರಲ್ಲಿ. ಅಷ್ಟು ದೋಣಿಗಳು ಎಲ್ಲಿ ಸಿಗುತ್ತೆ ನಮ್ಮ ಹತ್ರ? ಆ ತುಂಬಾ ಖರ್ಚು ಮಾಡೋಷ್ಟು ಬಡ್ಜೆಟ್ ಇಲ್ಲ. ಅವ್ರಿಗೊಂದು ಬಡ್ಜೆಟ್ ಹೇಳ್ಬಿಟ್ಟಿದ್ದೀನಿ, 12 ಲಕ್ಷ ಅಷ್ಟರೊಳಗೆ ಆಗೋಗುತ್ತೆ ಸಿನಿಮಾ ಅಂತ.
Chitraloka ಚಿತ್ರಲೋಕ.